Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಪ್ಪ ಏನು ಹೇಳ್ತಾರೆ ಸರ್ ಮಾರ್ಕ್ ಸಿನಿಮಾದ ಬಗ್ಗೆ? ಅವ್ರಿಗೆ ಎಷ್ಟು ನಿರೀಕ್ಷೆ ಇದೆ, ಏನೇನು ಮಾತಾಡ್ತಾರೆ?
ಏನು ಟ್ರೈಲರ್ ನೋಡಿದೋ ಇಷ್ಟಪಟ್ಟಿದ್ದಾರೆ, ಹಾಡು ಕೇಳಿದವರು ಇಷ್ಟಪಟ್ಟಿದ್ದಾರೆ, ಸಿನಿಮಾಗೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಷ್ಟೆ.
ಹ್ಞೂ ಓಕೆ ಸರ್, ಈ ಸತಿ ಥಿಯೇಟ್ರಲ್ಲಿ ಆಡಿಯನ್ಸ್ ಜೊತೆ ನೋಡೋ ಪ್ಲ್ಯಾನ್ಸ್ ಏನಿದೆ?
ನಾನು ನಿಲ್ಲಿಸ್ಬಿಟ್ಟಿದ್ದೀನಮ್ಮ. ತ್ರೀ ಒಂದು ತ್ರೀ ಫಿಲ್ಮ್ಸಿಂದ ನೀವು ನೋಟಿಸ್ ಮಾಡಿದ್ರೆ ನಾನು ಬರ್ತಾ ಇಲ್ಲ, ಆಮೇಲೆ ಬರ್ತೀನಿ ನಾನು.
ಹ್ಞೂ ಅದು ಗೊತ್ತು, ಕ್ರೌಡು. ಹ್ಞೂ
ಏನಾಗಿದೆ, ಮಾರ್ನಿಂಗ್ ಶೋ ಸ್ಟಾರ್ಟ್ ಆಗಬೇಕಾದ್ರೆ ಮಾರ್ನಿಂಗ್ ಶೋ ನಾವು ಅಲ್ಲಿ ಇದ್ದೀವಿ ಅಂತ ಗೊತ್ತಾದರೆ ಒಂದು ತಾವುಗಳೇ ಹೋಗಲ್ಲ ಅಲ್ಲಿಂದ, ಕರೆಕ್ಟಾ?
ಹ್ಞೂ ಹೌದು ಸರ್,
ಆ್ಯಂಡ್ ನೀವು ಎಲ್ಲಿದ್ದೀರೋ ಏನೋ ಇದೆ ಅಲ್ಲಿ ಅಂತ ಅರ್ಥ ತಿಳ್ಕೊಳಕ್ಕೆ ಹೋಗ್ಬಿಡಿ, ಏನೋ ಇದೆ ಇಲ್ಲ ಯಾರೋ ಇದ್ದಾರೆ.
ಅದು ಇರ್ತಾರೆ. ಹೌದು, ಇಲ್ಲ ಸರ್,
ಸೊ ನೀವು ಅಲ್ಲಿರೋ ತನಕ ಮಾರ್ನಿಂಗ್ ಶೋ ಮುಗಿಸ್ಕೊಂಡವ್ರು ಹೊರಗಡೆ ಹೋಗಲ್ಲ, ಹೊರಗಡೆ ಇರೋರು ಒಳಗೆ ಬರಲ್ಲ, ಸಿನಿಮಾ ಕರೆಕ್ಟ್ ಟೈಮಿಗೆ ಸ್ಟಾರ್ಟ್ ಆಗಲ್ಲ.
ಹೌದು. ಹಾಂ
ಅದು ಸ್ಟಾರ್ಟ್ ಆಯಿತು ಅಂದ್ರೂ first scene second scene miss ಮಾಡ್ಕೊತಾರೆ, ಸಿನಿಮಾ ಅರ್ಥ ಆಗಲ್ಲ.
ಹ್ಞೂ
ಇದ್ರ ಬದಲು ಮನೇಲಿರೋಣ, ಫಸ್ಟ್ ಸಿನಿಮಾ ಎಲ್ಲ ನೋಡಿಬಿಡಲಿ.
ಹ್ಞೂ ಹ್ಞೂ
ಲಾಸ್ಟ್ ಟೈಮು ನಾನು ಮ್ಯಾಕ್ಸಿಗೆ ತರ್ಟಿ ಫಸ್ಟಿಗೆ ಬಂದೆ.
ಹ್ಞೂ
So this time also come to the theatre on thirty first.
Okay, ನಮ್ಗೆ ಗೊತ್ತಿಲ್ದಂಗೆ ಬಂದು ನೋಡ್ಕೊಂಡು ಹೋಗ್ತೀರಂತ.
ಇಲ್ಲ, ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಲಾಸ್ಟ್ ಟೈಮ್ ಹೇಳಿದ್ನಲ್ಲ, ಹೇಳಿ ಬಂದು ನಾನು ಕೂತ್ಕೊಂಡು ಥಿಯೇಟ್ರಲ್ಲೆಲ್ಲ ಕವರ್ ಮಾಡಿದ್ರಲ್ಲ, ಹೇಳೇ ಬಂದಿದ್ದು.
ಬಂದು ಹಾಂ ನಾವು ಬಂದು ಬಂದಿದ್ದೀವಿ ಬಂದಿದ್ದು. ಹಾಂ ಹೌದು ಹೌದು ಸರ್, ಹೌದು ಹೌದು ಸರ್.
ಹಾಂ,
ಸರ್, ಅಭಿಮಾನಿಗಳ ಪ್ರೀತಿ ದಿನದಿಂದ ದಿನಕ್ಕೆ ಜಾಸ್ತಿನೇ ಆಗ್ತಾ ಇದೆ ಸರ್. ನಿಮ್ಮ ವ್ಯಕ್ತಿತ್ವವನ್ನು ಜನ ಕೊಂಡಾಡ್ತಾರೆ, ನಿಮ್ಮ ಮಾತುಗಳನ್ನು ಜನ ಪ್ರೀತಿಯಿಂದ ಕೇಳಿಸ್ಕೊಳ್ತಾರೆ ಸರ್. ಪ್ರತಿಯೊಬ್ಬರು ಕೂಡ, ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ ನೀವು ಮಾತಾಡ್ತಾ ಇದ್ದೀರಾ ಅಂದರೆ ಅಷ್ಟು ಕಿವಿಗೊಟ್ಟು ಕೇಳ್ತಾರೆ. ಯಾಕಂದರೆ ಅರ್ಥಪೂರ್ಣವಾದ ಮಾತುಗಳನ್ನು ಕಿಚ್ಚ ಸುದೀಪ್ ಸರ್ ಯಾವತ್ತಿಗೂ ಆಡ್ತಾರೆ ಸರ್. ಈ ಪ್ರೀತಿ ಸರ್ ನಿಜಕ್ಕೂ ತುಂಬ ಅದು ಸ್ಪೆಷಲ್ ಅಂತ ಅನಿಸುತ್ತೆ ನಮ್ಗಳಿಗೂ ಕೂಡ. ಏ ನಾವು ಅಟ್ಲೀಸ್ಟ್ ಅವ್ರ ಹತ್ರದಿಂದ ನೋಡಿದೀವಪ್ಪ, ಅವ್ರನ್ನ ಮಾತಾಡ್ಸಿದೀವಲ್ಲ ಅಂತ ಆ ಒಂದು ಖುಷಿ ನಮ್ಗೆ ಯಾವತ್ತಿಗೂ ಇರುತ್ತೆ ಸರ್. ಇದನ್ನೆಲ್ಲ ನೋಡುವಾಗ ನಮ್ಮ ಕಿಚ್ಚ ಸರ್ ಏನು ಅನಿಸುತ್ತೆ ಅಂತ ಹೇಳಿದ್ರೆ?
ಇಲ್ಲಮ್ಮ, ನಾನು ಯಾವತ್ತು ಮನಸ್ಸಲ್ಲಿ ಒಂದು ಹೊರಗಡೆ ಒಂದು ಇಟ್ಕೊಂಡು ಮಾತಾಡಿಲ್ಲ. ಆ್ಯಂಡ್ ನಮಗನ್ಸುತ್ತೆ ಎಲ್ಲರ ಮಧ್ಯೆನೂ ಒಂದು ಹೋರಾಟ, ಕೋಪ, ತಾಪ ಎಲ್ಲ ದಾಟಿನೇ ಇಲ್ಲಿವರೆಗೆ ಬರೋದು. ನಾವು ಯಾರೂ ಅಷ್ಟು ಏನು ದೇವ್ರ ಥರ ಹುಟ್ಕೊಂಡು ಬಂದವರಲ್ಲ.
ಹ್ಞೂ
ಬಂದಾಗ ಒಬ್ಬರ ಮೇಲೆ ಒಬ್ಬರು ಪರಸ್ಪರವಾದಂಥ ಗೌರವಗಳಿರ್ತವೆ, ಬೆಳೀತಾ ಹೋಗ್ತವೆ, ಒಬ್ಬರ ಮೇಲೆ ಒಬ್ಬರಿಗೆ ಒಂದು ಪ್ರೀತಿ ಇರುತ್ತೆ.
ಹ್ಞೂ
ಸೊ ಏನಾಗುತ್ತೆ, ಪ್ರತಿಯೊಬ್ಬರ ಕೆಲಸನ ನಾವು ಮೆಚ್ತೀವಿ, ಅವ್ರು ನಮ್ಗಳ ಕೆಲಸ ಮೆಚ್ತಾ ಇರ್ತಾರೆ.
ಹೌದು.
ಹಾಗೆ ಬಂದಾಗ ಏನಾಗುತ್ತೆ, ಆ ಥರ ಅಟ್ಮಾಸ್ಫಿಯರ್ ಬರಲ್ಲಲ್ಲ.
ಹ್ಞೂ
ಆಮೇಲೆ ಎಲ್ಲದನ್ನು ಸ್ವಲ್ಪ ಕಾಮಾಗಿ ಹ್ಯಾಂಡಲ್ ಮಾಡೋದ್ರಿಂದ I think it's easy. ಏನೋ ಬಿಗ್ ಬಾಸ್ ಅಂತ ಒಂದು ನಡೆಸ್ಬೇಕಾದ್ರೆ ಕಾರ್ಯಕ್ರಮಗಳಲ್ಲಿ ಆವೇಶ ಓಡಲ್ಲ, ಅಲ್ಲಿ ಪ್ರತಿಯೊಬ್ಬರು ಮಾತು ಕೇಳಬೇಕಾಗತ್ತೆ, ಪ್ರತಿಯೊಬ್ಬರಿಗೂ ನ್ಯಾಯ ಆಗಬೇಕಾಗುತ್ತೆ.
ಹ್ಞೂ ಹ್ಞೂ ಹೌದು.
ಹಾಗೆ ಹಾಗೆ ಹೊರಗಡೆ ಬಂದಾಗ ಯಾವುದೇ ಕಲಾವಿದರು ತಗೊಳ್ಳಿ, ಯಾರೇ ತಗೊಳ್ಳಿ, ಎಲ್ಲರೂ ನಮಗೆ ಅಚ್ಚುಮೆಚ್ಚೆ.
ಹ್ಞೂ
ಸೊ ಯಾವುದೇ ಒಂದು ವಿಚಾರದಲ್ಲಿ ಹಂಗೆ ಬರಲ್ಲ ಅಂದಾಗ ನಮಗೆ ನಮಗೆ ಮಾತಾಡೋಕ್ಕೇನು ಇಲ್ವಲ್ಲ ಕೆಟ್ಟದಾಗಿ.
ಹ್ಞೂ ಹೌದು ಸರ್. ಅಭಿಮಾನಿಗಳನ್ನ ಮೊನ್ನೆ ಸ್ನೇಹಿತರು ಅಂತ ಹೇಳ್ಬಿಟ್ರಿ ಸರ್, ಅದು ನೆಕ್ಸ್ಟ್ ಲೆವೆಲ್ಗೆ ಜನಕ್ಕೆ ಅವ್ರು ಇಷ್ಟಪಟ್ಟು ಸ್ನೇಹಿತರು ಅಂತ ಅಭಿಮಾನ ಖುಷಿ ಪಟ್ರು ಸರ್ ಎಲ್ಲರೂ, ಏ ನನ್ನವರು ನೀವು ಸ್ನೇಹಿತರು ಅಂತ ಹೇಳಿ.
ಸ್ನೇಹಿತರಂತಾನೆ
ಅದ್ರ ಬಗ್ಗೆ ಮಾತಾಡೋದಾದ್ರೆ ಸರ್.
ಸ್ನೇಹಿತರಮ್ಮ ಇವತ್ತವರೆಗೂ ಕ ನಿಂತ್ಕೊಂಡಿದ್ದಾರಲ್ಲ ಎಲ್ಲ ಥರ.
ಹ್ಞೂ
ಈಗ ಏನಾಗುತ್ತೆ, ಸಿ ನನಗೆ ಖುಷಿ ಆಗೋದೇನಂತಂದರೆ, ಒಂದು ಸಿನಿಮಾದಿಂದ ಒಂದಿಷ್ಟು ಅಭಿಮಾನಿಗಳಿದ್ದಾರೆ, ಬಿಗ್ ಬಾಸಿಂದ ಒಂದು ಇನ್ನಷ್ಟು ಅಭಿಮಾನಿಗಳಿದ್ದಾರೆ, ಇಂಟರ್ವ್ಯೂಗಳು ನೋಡಿ ಇನ್ನಷ್ಟು ಅಭಿಮಾನಿಗಳಿದ್ದಾರೆ, ಎಲ್ಲೋ ಒರೇಟರಾಗಿ ಎಲ್ಲೋ ಮಾತಾಡೋದು ನೋಡಿ ಇನ್ನಷ್ಟಿದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಎಲ್ಲೆಲ್ಲಿಂದ ಯಾರ್ಯಾರು ಯಾಕೆ ಇಷ್ಟಪಡ್ತಾರೆ ನಮಗೆ ಗೊತ್ತಾಗಲ್ಲ.
ಹ್ಮ್
ಬರೀ ಸಿನಿಮಾಯಿಂದ ಅಂದ್ಕೊಂಡ್ರು ತಪ್ಪಾಗುತ್ತೆ, ಬರೀ ಬಿಗ್ ಬಾಸಿಂದ ಅಂದ್ಕೊಂಡ್ರು ತಪ್ಪಾಗುತ್ತೆ, ನಿಮ್ಮ ವೈಯಕ್ತಿಕವಾದಂಥ ನಿಮ್ಮ ಇಂಟರ್ವ್ಯೂಸ್ ಅಂದರೂ ತಪ್ಪಾಗುತ್ತೆ.
ಹ್ಮ್
ಎಲ್ಲೆಲ್ಲಿಂದ ಗೊತ್ತಾಗೋದಿಲ್ಲ. ಸೊ ನಾವು ಏನು ಮಾಡ್ತಾ ಇದೀವೋ ಅದನ್ನು ಸರಿ ಮಾಡ್ಕೊಂಡು ಹೋಗ್ತಾರೋಣಲ್ಲ, ಬೇರೆ ಎಲ್ಲ ಏನಕ್ಕೆ ಬೇಕು.
ಹೌದು ಸರ್. ಹ್ಮ್ ಸೂಪರ್. ಅಭಿಮಾನಿ ಇಲ್ಲಿ ಹುಬ್ಬಳ್ಳಿಯಲ್ಲಿ ಮಾರ್ಕ್ ತೇರು ಎಳೆದು ಬಂದಾಯಿತು, ಅದು ಸಕ್ಸಸ್ ಆಯಿತು ಸರ್. ಹೇಗಿತ್ತು ಸರ್ ಹುಬ್ಬಳ್ಳಿಯ ಜನತೆಯ ಪ್ರೀತಿ ಕಂಡು?
ತುಂಬ ಚೆನ್ನಾಗಿತ್ತು. ಇವಾಗಲೂ ನಾನು ಸ್ವಲ್ಪ ಕ್ಷಮೆ ಕೇಳಲೇಬೇಕು, ಯಾಕಂದರೆ ಕಾರ್ಯಕ್ರಮ ಸ್ವಲ್ಪ ಲೇಟ್ ಆಯಿತು.
ಹ್ಮ್
ಲೇಟ್ ಆಗೋದಕ್ಕೆ ಕಾರಣ ಏನಂತಂದರೆ ಅಲ್ಲಿ ಅವಾಗವಾಗ ಗೇಟ್ ಕ್ಲೋಸ್ ಮಾಡ್ತಾಯಿದ್ರು ಪಾಪ.
ಹ್ಮ್
ಸೊ ಫ್ಯಾನ್ಸ್ಗಳು ಹೊರಗಡೆ ಗಲಾಟೆ, ಇನ್ನೂ ಒಳಗೆ ಬಿಡ್ತಾಯಿಲ್ಲ ಎಷ್ಟೋ ಜನನ ಅಂತ.
ಹ್ಮ್
ಸೊ ಪದೇ ಪದೇ ನಾವು ಹೋಗಿ ಸರಿಪಡಿಸ್ಕೊಂಡು ಬರ್ತಾಯಿದ್ವಿ ಎಲ್ಲದನ್ನು.
ಹ್ಮ್
ಸೊ ಅದರಿಂದ ಇದಾಯಿತು. ಬಟ್ ಅದು ಬಿಟ್ಟರೆ I think last ಮಿನಿಟಲ್ಲಿ ರೆಡಿ ಮಾಡ್ಕೊಂಡಿದ್ದೆ ಎಲ್ಲದನ್ನು.
ಹ್ಮ್
ಸ್ವಲ್ಪ ಅವ್ರು ಬರ್ತಾರೆ, ಯಾರ್ಯಾರು ಬರ್ತಾರೆ ಗೊತ್ತಿಲ್ಲ. ಸೊ ಅಂಥದ್ರಲ್ಲಿ I guess everything was very good. ಎಷ್ಟು thanks ಹೇಳಿದ್ರು ಸಾಲದು ಹುಬ್ ಹುಬ್ಬಳ್ಳಿ ಕ್ರೌಡಿಗೆ ಆ್ಯಂಡ್ ಪೊಲೀಸ್ ಸಿಬ್ಬಂದಿಗಳಿಗೆ, ಏರ್ಪಡಿಸಿದವರಿಗೆ, ಪ್ರತಿಯೊಬ್ಬರೂ ಭಾಳ ಪ್ರೀತಿಯಿಂದ ನೋಡ್ಕೊಂಡ್ರು ನಮ್ಮನ್ನು ಅಲ್ಲಿರೋ ತನಕ.
ಹ್ಮ್
I think I'm very happy for that.
Super sir.